Hi, welcome back to my channel Door to Nature Food and More. ಇವತ್ತಿನ ಸಂಪ ಶುಕ್ರವಾರ, ಕೊನೆ ಶುಕ್ರವಾರ ಅಲ್ಲ ಇದು, ಅದಕ್ಕಾಗಿ ನಾನು ಪುಟಾಣಿ ಹೋಳಿಗೆ ಮಾಡ್ತಾಯಿದ್ದೇನೆ. ಪುಟಾಣಿ ಹೋಳಿಗೆ ಅಂದರೆ ರೋಸ್ಟೆಡ್ ಚನ್ನ ಅಂತಾರಲ್ಲ ಅದು. ಅದನ್ನೇನು ಮಾಡಿದ್ದೀನಿ, ಎರಡು ಬಟ್ಲು ಪುಟಾಣಿ ತೊಗೊಂಡ್ರೆ, ಹೋಲ್ ಪುಟಾಣಿ ತೊಗೊಂಡಿದ್ದೀನಿ ನಾನು. ತೊಗೊಂಡ್ರೆ ನಾಲ್ಕರಷ್ಟು ಸಕ್ಕರೆ ಹಾಕ್ಬೇಕು ಅದಕ್ಕೆ. ನಾನು ಸಾದಾ ಸಕ್ಕರೆ ಹಾಕಿಲ್ಲ, ಕಲ್ ಸಕ್ಕರೆ ಹಾಕಿದ್ದೀನಿ ಅದಕ್ಕೆ. ಬಿಳಿ ಸ ಕಲ್ ಸಕ್ಕರೆ ಹಾಕ್ಬೋದು ಅಥವಾ ಕೆಂಪು ಕಲ್ ಸಕ್ಕರೆ ನೀವು ಉಪಯೋಗ ಮಾಡ್ಬೋದು. ನಾನು ಬಿಳಿ ಕಲ್ ಸಕ್ಕರೆ, ಆಮೇಲೆ ಏಲಕ್ಕಿ, ಆಮೇಲೆ ಪುಟಾಣಿ ಹಾಕಿಬಿಟ್ಟಿದ್ದೀನಿ ನೋಡಿ. ಇಷ್ಟು ಹಿಂಗೆ ಹೂರಣ ಮಾಡ್ಬೇಕು. ಇದರಲ್ಲಿ ಹೂರಣ ಹೆಂಗೆ ಮಾಡ್ಬೇಕು ಅನ್ನೋದು ನಾನು ನಿಮಗೆ ತೋರಿಸ್ತೀನಿ ನೋಡಿ. ಪುಟಾಣಿ ಸಕ್ಕರೆಗೆ ನಾನು ಮೈದಾ ಉಪಯೋಗ ಮಾಡ್ತಾಯಿದ್ದೀನಿ. ಕೆಲವರು ಇದಕ್ಕೆ ಗೋಧಿ ಹಿಟ್ಟನ್ನು ಉಪಯೋಗ ಮಾಡ್ತಾರೆ, ಆದರೆ ಅಷ್ಟೊಂದು ಚೆನ್ನಾಗಿ ಬರಲ್ಲದು, ತೆಳ್ಳಗೆ ಮಂಡಿಗೆ ಗತಿ ಆಗ್ತವೆ. ಅದರ ಡಬಲ್ ನಾನೇನು ಮಾಡಿದ್ದೀನಿ, ಕಣ್ಕ ತೊಗೊಂಡಿದ್ದೀನಿ. ಇದರಲ್ಲಿ ಮ ಇದು ಮೈದಾನೇ ತೊಗೊಂಡಿದ್ದೀನಿ. ಮೈದಾದಲ್ಲಿ ಸ್ವಲ್ಪ ತುಪ್ಪ, ಒಂದು ಸ್ವಲ್ಪ ಹಾಲು, ಆಮೇಲೆ ಒಂದು ಸ್ವಲ್ಪ ನೀರು ಹಾಕಿ ಇದನ್ನು ಒಂದು ಚಪಾತಿ ಹ ಇರೋ ಹಿಟ್ಟಿರ್ತದಲ್ಲ ಅದಕ್ಕೆ ಕಲಸಿಟ್ಕೊಂಡು ಒಂದು ನಾಲ್ಕು ತಾಸು ಅದ್ರದ್ದು ಚೆನ್ನಾಗಿ ನೆನಿಬೇಕು. ನೆನೆದಿದ್ದು ಅದನ್ನು ಹೆಂಗೆ ಮಾಡೋದು ಅನ್ನೋದು ನಾನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ ನೋಡಿ. ಇದಕ್ಕೆ ಒಂದು ಸ್ವಲ್ಪ ತುಪ್ಪ, ಆಮೇಲೆ ಇದು ಸಕ್ಕರೆ ಪುಡಿ ಮಾಡಿದ್ನಲ್ಲ, ಮತ್ತು ಸಕ್ಕರೆ ಪುಟಾಣಿ ಪುಡಿ ಇತ್ತಲ್ಲ, ಅದಕ್ಕೆ ಸ್ವಲ್ಪ ತುಪ್ಪ, ಒಂದು ಸ್ವಲ್ಪ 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 ಹಾಲು ಹಾಕೋತ ಕಲ್ಸ್ಕೊತ ಹೋಗ್ಬೇಕು. ಅದನ್ನು ನೀರು ಹಾಕಿದ್ರೂ ಬರ್ತದೆ. ಕಲ್ಸ್ಕೊತ ಹೋಗಿ ನೋಡಿ ಈ ಹದಕ್ಕೆ ತಗೊಂಡ್ಬರ್ಬೇಕದು. ಈಗ ಇದು ಚೆನ್ನಾಗಿ ಏನಾಗಿದೆ, ಹೂರಣ ರೆಡಿಯಾಗಿದೆ. ಈಗ ನಾನು ಮಾಡ್ತಾಯಿದ್ದೀನಿ ನೋಡಿ, ತೋರಿಸ್ತಾ ಇದ್ದೀನಿ ನಿಮಗೆ. ಪುಟಾಣಿ ಹೋಳಿಗೆ ರೆಡಿ ಆಗ್ತಾಯಿದೆ. ಇದು ಸ್ವಲ್ಪ ಸಣ್ಣಗಿಟ್ಟು ಏರ್ ಬೇಯಿಸ್ಬೇಕು, ಅಂದರೆ ಇಷ್ಟು ಕುರುಕುರು ಆಗ್ತಾವಲ್ಲ ನಿಮಗೆ, ಮಂಡಿಗೆ ಥರ ಅನಿಸ್ತಾವೆ ಇವು. ಒಂದು ಐದಾರು ದಿನನೂ ಇಟ್ಕೊಂಡು ತಿನ್ಬೋದು ನೀವು ಇದಕ್ಕೆ. ನೋಡಿ ಇಲ್ಲಿ ಸ್ವಲ್ಪ ಸಣ್ಣ ಇಟ್ಟು ಬೇಯಿಸ್ಬೇಕು, ಏರ್ ಬೇಯಿಸ್ಕೋಬೇಕು ಅವನ್ನ. ಇದು ಪುಟಾಣಿ ಸಕ್ಕರೆ ಹೋಳಿಗೆ ಎಷ್ಟು ತೆಳ್ಳಗೆ ಬಂದಾವೆ ಇವು. ತೆಳ್ಳಗೆ ಸಣ್ಣಗಿಟ್ಟು ಏರ್ ಬೇಯಿಸ್ಬೇಕು. ಆಮೇಲೆ ಇದಕ್ಕೆ ಬೇಕಂದ್ರೆ ಮೇಲೆ ತುಪ್ಪ ಹಾಲು ಹಾಕ್ಕೊಂಡು ತಿನ್ಬೋದು. ಮಂಡಿಗೆ ಥರ ಅನ್ನಿಸ್ತಾವೆ ನೋಡಿ ಇವು. ನೋಡಿ, ಇದು ಮೂರನೇ ಮಂಡಿಗೆ ಮಂಡಿಗೆ ಹೋಳಿಗೆ ಎಷ್ಟು ಚೆನ್ನಾಗಿ ಬಂದಿವೆ ಅಂದ್ರೆ ವಾವ್. ನೋಡೀಗ ಪುಟಾಣಿ ಸಕ್ಕರೆದು ಮಂಡಿಗೆ ಹೋಳಿಗೆ ರೆಡಿಯಾಗಿವೆ ನೋಡಿದು. ಒಂದೊಂದು ಮಂಡಿಗೆ ಹೋಳಿಗೆ ಅಂದರೆ ಇಷ್ಟು ಚೆನ್ನಾಗಿದೆ. ಬೇಕಾದಿದ್ರ ಮೇಲೆ ನೀವು ಇದನ್ನು ಮುರ್ಕೊಂಡು ಇದಕ್ಕೆ ತುಪ್ಪ ಸಕ್ಕರೆ ಹಾಲು ಹಾಕ್ಕೊಂಡು ತಿನ್ಬಹುದು. ಈ ರೀತಿ ನೀವು ಒಂದು ಸಲ ಪುಟಾಣಿದು ಸಕ್ಕರೆ ಪುಟಾಣಿ ಕೂಡಿಸಿ ತುಪ್ಪ ಹಾಕಿ ಹಿಂಗೆ ಪ್ರತಿ ಮಾಡಿ ನೋಡಿ, ಚಲೋ ಅನಿಸಿದ್ರೆ. ಯಾಕಂದ್ರೆ ಮಂಡಿಗೆ ಸ್ವಲ್ಪ ರೇರಿಗೆ ಸಿಗೋದಿಲ್ಲ. ಈ ರೀತಿ ಮನ್ಯಾಗ ಗಡಿಗೆ ಗಡಿಗೆ ಇಲ್ಲ, ಇದ್ರ ಮೇಲೇ ಮಾಡೀವಿ, ಏನಂತಾರೆ ಹಂಚ ಮೇಲೇ ಮಾಡಿದ್ದಿದ್ದು. ಚಲೋ ಅನ್ಸಿದ್ರೆ ನನಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you very much.